ನಿಜವಾಗ್ಲೂ ಆಕಿ ನನ್ನ ಹೆಂಡತಿ ಅಲ್ಲ, ನನ್ನ ದೇವತೆ ಆಕಿ. ಆಕಿ ನನ್ನ ಸಾಯೋವರೆಗೂ ಪೂಜಿಸಿದ್ರು ತಪ್ಪಿಲ್ಲ ಸಂತು. ನಿಜ ಅಣ್ಣ, ಆಕಿಗೆ ಸಮುದ್ರ ಇದ್ದಂಗ. ಆಕಿಗೆ ಹಾಕಿದ್ದ ಅನ್ಯಾಯಗಳನ್ನ ನೋಡಿದ್ರ ಆಕಿ ಯಾವತ್ತೋ ನಿನ್ನ ಬಿಟ್ಟು ಹೋಗ್ಬೇಕು. ಆದ್ರೂ ನಿನ್ನ ಬೆನ್ನ ಹಿಂದೆ ನಿಂತ ನಿನ್ನ ಕಾಪಾಡ್ತಾ ಬಂದಾಳ. ನಿಜ ಅಣ್ಣ, ಆ ದೇವ್ರು ನಿನಗಾಗಿ ಸೃಷ್ಟಿ ಮಾಡಿದಂತ ದೇವತೆನ ಆಕಿ.
ಮಲ್ಲಿಕಾ, ಸಂತೋಷಣ್ಣ ಇವರು ಇಲ್ಲೇ ಅದಾರ ರೀ. ನಾನು ನಿಜವಾಗ್ಲೂ ತಪ್ಪು ಮಾಡ್ಬಿಟ್ಟೆ. ಆ ಸೋನಲ್ ಮಾಡಿದ ನಾಟಕನ ನಿಜ ಅಂತ ತಿಳಿದ ನಿಮ್ಮನ್ನ ಅವತ್ತು ನಾನು ಬಿಟ್ಟು ಹೋಗ್ಬಿಟ್ಟೆ ರೀ. ಅವತ್ತ ಒಂದ್ ವೇಳೆ ಮಲ್ಲಿಕಾ ಸಂತು ಅಣ್ಣ ಬರ್ಲಿಕ್ರ ನೀವು ಇವತ್ತ ಎಲ್ಲಿರ್ತಿದ್ರೋ ಏನು. ನಾನು ನಿಮ್ಮ ಹೆಂಡತಿಯಾಗಿ ನಿಮ್ಮ ರಕ್ಷಣೆ ಮಾಡೋ ಜವಾಬ್ದಾರಿ ನಂದಿತ್ರಿ. ಆದ್ರ ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ಟ ಆ ಸೋನಲ್ ಹೇಳುವುದೆಲ್ಲ ನಿಜ ಅಂತ ನಂಬಿ ನಿಮ್ಮನ್ ಬಿಟ್ಟು ಹೋಗ್ಬಿಟ್ಟೆ ರೀ ನಾನು. ಆ ಒಂದು ಘಟನೆ ನೆನೆಸ್ಕೊಂಡಾಗ ನನಗಂತೂ ಬಹಳ ದುಃಖ ಆಕೇತ್ರಿ. ನಾ ಮಾಡಿದ ತಪ್ಪಿಗೆ ನನ್ನನ್ನ ಕ್ಷಮಿಸ್ಬಿಡ್ರಿ ರೀ. ಅಲ್ಲಿಂದ ನಿಮ್ ಜೊತೆ ಮಾತಾಡ್ಬೇಕಂತೇಳಿ ಎಷ್ಟೋ ಆಸೆ ಇಟ್ಕೊಂಡು ಬಂದೆ. ಇಲ್ಲಿ ಬಂದಿಂದ ನನ್ನ ಬಾಯಿಂದ ಒಂದು ಶಬ್ದ ಹೊರಗೆ ಬರವಲ್ವ. ನಿಮ್ಮ ಮುಖಕ್ಕೆ ಮುಖ ಕೊಟ್ಟು ಏನ್ ಮಾತಾಡ್ಲಿ ಅಂತ ನನಗ ತಿಳಿತಾ ಇಲ್ಲ ರೀ. ನಾ ಮಾತ್ರ ಇವರಿಗೆ ಹೆಂಗ್ ಮುಖ ತೋರಿಸ್ಲಿ?
ಅಣ್ಣ, ಆಗಿದ್ದಂತ್ರೂ ಆಗೇತಿ. ಈಗ ಅದ್ರ ಬಗ್ಗೆ ಮಾತಾಡಿದ್ರ ಹೋಗಿದ್ದು ಹೊಳ್ಳಿ ಬರುದಿಲ್ಲ. ಇನ್ನು ಮುಂದೆ ಏನಾಗ್ಬೇಕು ಅನ್ನೋದ್ರ ಬಗ್ಗೆ ವಿಚಾರ ಮಾಡ. ಹೌದಣ್ಣ, ನೀವಿಬ್ರು ಇನ್ಮೇಲೆ ಯಾವುದೋ ಭಿನ್ನಾಭಿಪ್ರಾಯ ಇಲ್ದ ಹೊಸ ಜೀವನನ ಪ್ರಾರಂಭ ಮಾಡ್ಬೇಕ. ಅಣ್ಣ, ನನಗ ಪ್ರಾಮಿಸ್ ಮಾಡ, ಇನ್ನೊಂದ್ಸರಿ ಇಂಥ ಯಾವ ಘಟನೆಗೂ ನಾನು ಆಸ್ಪದ ಮಾಡಿ ಕೊಡೋದಿಲ್ಲ ಅಂತ. ಸಂತು, ನಾ ಪ್ರಾಮಿಸ್ ಮಾಡ್ತೀನಿ, ಇನ್ನು ಮುಂದೆ ನನ್ನ ಪ್ರೇಮ ನಡುವ ಯಾವುದೋ ಒಂದು ಭಿನ್ನಾಭಿಪ್ರಾಯ ಬರ್ದಂಗ ನಾನು ನೋಡ್ಕೋತೀನಿ.
ನಾನು ರೀ ನಮ್ಮಿಬ್ಬರ ನಡುವ ಯಾವ ಭಿನ್ನಾಭಿಪ್ರಾಯನೂ ಬರ್ದಂಗ ನೋಡ್ಕೋತೀನಿ.
ಅಣ್ಣ, ಇನ್ಮೇಲೆ ನೀನ ನಕ್ಕೋಂತ ಇರ್ಬೇಕ. ಹಾ ಸಂತು, ಇನ್ಮೇಲೆ ನನ್ನ ಜೀವನದಾಗ ಖುಷಿನ ಖುಷಿ ತುಂಬಿರ್ತೈತಿ. ಹೌದ್ ಶಂಕರಣ್ಣ, ಪ್ರೇಮ ವೈನಿನ್ ಪಡಿಯಾಕ ನೀನ್ ಮಾತ್ರ ತುಂಬಾನೇ ಲಕ್ಕಿ.
ನಿಜ ರೀ, ನಾನು ಇನ್ನು ಮುಂದ ನೆಮ್ಮದಿಯಾಗಿ ಖುಷಿ ಖುಷಿಯಾಗಿ ಜೀವನ ಮಾಡ್ಬೇಕು ಅಂತ ಅನ್ಕೊಂಡೇನಿ. ಆದ್ರ ನನ್ನ ಕರ್ತವ್ಯ ಮತ್ತ ನನ್ನ ದಾಂಪತ್ಯ ಜೀವನನ ಹೆಂಗ ಮುಂದುವರೆಸ್ಕೊಂಡು ಹೊಕ್ಕೇನಿ ಅನ್ನೋದು ಒಂದು ಪ್ರಶ್ನೆಯಾಗಿ ಉಳಿದಿತ್ತ. ಆದ್ರ ನಿಮ್ಮ ಮಾತು ಕೇಳಿಂದ ನಾನಿಡುವಂತ ಪ್ರತಿ ಒಂದು ಹೆಜ್ಜೆ ಒಳಗ ನೀವು ನನ್ನ ಜೊತೆ ಹೆಜ್ಜೆ ಹಾಕ್ತೀರಿ ಅಂತ ಅನ್ಸಾಕುಂತೈತ್ರಿ. ಇನ್ಮೇಲೆ ನಾವಿಬ್ರು ಕಷ್ಟನೋ ಸುಖನೋ ಜೊತೆ ಜೊತೆಯಾಗಿ ನಡೆಯೋಣ. ಎಷ್ಟೋ ಜನ ಪ್ರೀತಿ ಮದ್ವೆ ಮಾಡ್ಕೊಂಡು ಸ್ವಲ್ಪ ದಿನ ಜೊತೆಗಿದ್ದ ಆಮೇಲೆ ಭಿನ್ನಾಭಿಪ್ರಾಯ ಹುಟ್ಟಿ ಬೇರೆ ಬೇರೆ ಆಗೋರ್ನ ಕಂಡೇನಿ. ಇನ್ನೊಂದ್ ಕಡೆ ತಂದೆ ತಾಯಿ ತಾವ ಮಗನಿಗಾಗ್ಲಿ ಮಗಳಿಗಾಗ್ಲಿ ಒಳ್ಳೆ ವರ ಒಳ್ಳೆ ಕನ್ಯೆ ಹುಡುಕಿ ಮದ್ವಿ ಮಾಡಿಸಿದ್ರು ಕೂಡ ಅವರ ದಾಂಪತ್ಯ ಜೀವನದಾಗ ಏನಾದ್ರೂ ಒಂದು ಬಿರುಕು ಹುಟ್ಟಿ ಅಂತವರು ಕೂಡ ಬೇರೆ ಬೇರೆ ಬದುಕೋದನ್ನ ನೋಡೇನಿ. ಆದ್ರ ನಮ್ಮಿಬ್ಬರದು ತೊಟ್ಟಿಲ್ದಾಗ ಮದ್ವಿ ಮಾಡ್ಕೊಂಡ ದೊಡ್ಡವರಾದ್ಮೇಲೆ ಗುರು ಹಿರಿಯರ ಆಶೀರ್ವಾದದಿಂದ ಮದ್ವಿ ಮಾಡ್ಕೊಂಡ್ರೂ ಕೂಡ ಜೀವನದಾಗ ಸಾಕಷ್ಟು ಏರುಪೇರುಗಳನ್ನ ಕಂಡುಬಿಟ್ವಿ. ಎಲ್ಲಾ ಕಷ್ಟಗಳು ಬಂದಿದ್ದು ಒಂದ್ ಕಡೆ ಒಳ್ಳೇದ ಆತ. ಯಾಕಂದ್ರ ಮೇಲಿಂದ ಮೇಲೆ ಪೆಟ್ಟು ಬಿದ್ರ ಅಲ್ಲ ಒಂದು ಕಲ್ಲು ಮೂರ್ತಿ ಆಗೋದ. ಹಂಗ ನಮ್ ಜೀವನದಾಗ ಎಷ್ಟೋ ಪೆಟ್ಟುಗಳನ್ನ ತಿಂದ ಇವತ್ತಿಬ್ರು ಬಲವಾಗಿ ನಿಂತೇವ್ರಿ. ನಮ್ಮಿಬ್ಬರ ಕೊನೆ ಉಸಿರಿರೋವರೆಗೂ ನೀವು ನನ್ನ ಜೊತೆ, ನಾನ ನಿಮ್ ಜೊತೆ ಇದ್ದೇ ಇರ್ತೇವಿ.
ಸಂತು, ಟ್ರೈನ್ ಬಿಟ್ಟು ನೆಕ್ಸ್ಟ್ ಸ್ಟೇಷನಿಗೆ ಬಂದು ನಿಂತತೆ. ಆದ್ರ ನಿಮ್ಮ ವೈನಿ ಇನ್ನೂ ಬರ್ಲಿಲ್ಲ. ಅಣ್ಣ, ವೈನಿ ಮಾತು ಕೊಟ್ಟಾರಂದಿಂದ ಬಂದ ಬರ್ತಾರ. ಅಣ್ಣ, ನೀನ್ ಇಲ್ಲಿ ಕುತ್ಕೋ, ನಾನು ಬಂದೆ. ಪ್ರೇಮ, ಪ್ಲೀಸ್ ಬೇಗ ಬಾ. ನಿನ್ನ ಮುಖ ಯಾವಾಗ ನೋಡ್ತೀನೋ ಅಂತ ಹಾ ತುರ್ಯಾಕತ್ತೇನಿ.
ಯತಿ, ಏ ಯತಿ, ಸಾಕಾಗೈತ್ ನೋಡುವ ನನಗರ. ಈ ಮುದುಕಿ ಅಂದ್ರ ಮನಿ ಬಾಗಲ ಕುಂದ್ರ ಅಂದ್ರ ಎಲ್ಲಿ ಹೊಕ್ಕಿದ್ದಾಳ? ಹೊಲಕ್ ನೋಡಿದ್ರ ಹತ್ತಿ ಕಾಳು ಊರಾಕ ಆಳ್ ಮಾಡೇನಿ. ಈಕಿ ಬಡ ಬಡ ಹೋಗಿ ಒಟ್ಟು ಉಂಟುಟ್ಲೆ ಕರೆದ್ ಬಂದ್ರ ನಾಲ್ಕು ಮಂದಿ ಬೆಂಡ್ಲ್ಯಾರ ಹೊಚಲ ದಾಟಿ ಹೊರಗ್ ಬರ್ತಾರ. ಇಲ್ಲಂದ್ರ ಯಾವೇಕಿ ಒಬ್ಬಕಿನೂ ಹೊರಗ ಬರೋದಿಲ್ಲ ಅವ್ರು. ಮುಂಜಾನೆ ಎದ್ದು ಹೇಳೇನಿ, ಆ ಮನಿ ಮುಂದೆ ಕುಂದ್ರುವ ಎತ್ತಾಗೂ ಹೋಗ್ಬೇಡ ಅಂತೇಳಿ. ನನಗ್ ನೋಡಿದ್ರ ನನ್ನ ಮಕ್ಕಳು ಎಷ್ಟೋ ದಿನದ ಮೇಲೆ ಮನಿಗ್ ಬರಾಕ್ ಕುಂತಾರ. ಒಟ್ಟು ತಿನ್ನಾಕ ಉಣ್ಣಾಕ ಚಂದಗೆ ಅಡಿಗೆ ಫಳಾರ ಮಾಡಿಟ್ರಾತಂದ್ರ ಈ ಮುದಿಕೊಂದು ಈ ನಮನಿ ತಲೆ ಹಿಡಿಸ್ತತ್ ನನಗ.
ಥ, ಇವಳವಳ ಮುಂಜಾನೆ ಎದ್ದು ಈಕಿದ್ ಇಂಥ ಮಸಡಿ, ಇಲ್ಲಂದ್ರ ಇಂಥ ತುರುಬ ಯಾಡ ನೋಡ್ ನಾ ನೋಡುದು.
ಥೋ ಥೋ ಥೋ, ಎತ್ತಾಗರೆ ಒಂದ್ ಕಡೆ ಹೋಗತ್ತಾಗ. ಇತ್ತಾಗ ಹೋದ್ರ ಇತ್ತಾಗ ಬರ್ತಿದಿ, ಅತ್ತಾಗ ಹೋದ್ರ ಅತ್ತಾಗ ಬರ್ತಿದ್ಯಲ್ಲ.
ಎಲ್ಲಾ ಮಿಂಡ್ರಿ ಮಗಳ, ಇತ್ತಾಗ ಹೋದ್ರ ಇತ್ತಾಗ ಬರಾಕ್ ಕುಂತಿದಿ. ಹಾ, ಆ ಕಡೆ ಹಾಶ್ ಹೊಂಟ್ರ ಅತ್ತಾಗ ಬರಾಕ್ ಕುಂತಿದಿ. ಇಷ್ಟಾಗ್ಲ ಅದಿದಿ, ಬಾಗಲ್ ತುಂಬ ನಿಂತ್ಕೊಂಡ ಸರಿ ಅತ್ತಾಗ.
ಯವ್ವ ಯವ್ವ, ನಾವಲ್ಲೇ ತಾಯಿ ಮಗನು ಒಂದ್ ಅತಿ ಜೀವ ತಿಂತಾವ ನೋಡ. ಆ ಮುದುಕಿ ನೋಡಿದ್ರ ಹಿಂಗ, ಈ ಮುದುವು ನೋಡಿದ್ರ ಹಿಂಗ.
ಹೌದೌದು, ನಮ್ಮ ಅವ್ವ ಮುದುಕಿ, ನಾ ಮುದುಕ್ ಬಿಡು. ನೀನ ಹೊರೇ 20 ವರ್ಷದ ಹುಡುಗಿ. ಹಾ, ನಿನ್ನ ಅವನ ಸರಿ ಅತ್ತಾಗ. ಮುಂಜಾನೆ ಎದ್ದ ಚಲೋ ಕೆಲ್ಸಕ್ಕೆ ಹೋಗೋ ಮುಂದ ಬರೇ ಅಡ್ಡ ಬರದ.
ಯವ್ವ ನಾವಲ್ಲೇ, ಇವತ್ತು ನೋಡಿ ನಿನ್ನ ಬಾಯಾಗ ಹೊಲಕ್ಕ ಬಿತ್ತಾಕ ಹೋಗುದು ಚಲೋ ಕೆಲಸ ಅಂತ ಹೇಳಿ ಬಂದಿದ್ದೆ.
ಏನ, ಹತ್ತಿ ಕಾಳು ಊರಾಕ್ ಹೋಗುದ?
ಮತ್ತ ನೀ ಎಲ್ಲಿ ಹೊಂಟಿದ್ದಿ?
ಲೇ ಲೇ, ನಿನ್ನ ಅವನ, ಇವತ್ತೇನಾರ ಬಿತ್ತಾಕ ಪತ್ತಾಕ ಹೊಲಕ್ ಹೋಗಂದಿ ಚಾಡಿಸ್ ಒದ್ದ ಮಗಳ ಬಾಯಾಗಿನ ಹಲ್ಲ ಮುರ್ತೀನಿ.
ಆ, ಇದೇನ ಯವ್ವ, ಇವ ಏನಾರ ಮುಂಜೆ ಮುಂಜಾನೆ ಎದ್ದ ಕುಡ್ದು ಗಿಡ್ದಾನ ಏನ? ಏ ಏ ಮೂಳಿ, ನಿನಗ ಖಬರ್ ಅಬರ್ ಐತೇನಿಲ್ಲ? ಮುಂಜಾನೆ ಎದ್ದ ಕುಡ್ದು ಬಂದಿಯೇನ ಏನ? ಯವ್ವ, ಬಾಯ್ ತೆಗದ್ರ ಒಂದತಿ ಗೊಮ್ಮ ಅಂತತ್ ನೋಡು.
ಎಲ್ಲ ಹಳಬಿಟ್ಟಿ ಮಗಳ, ಕುಡಿದು ಬಂದಾಗ ಬಾಯಾಗ ಬಾಯಿ ಇಟ್ಟು ಮಾತಾಡ್ತಿದ್ದೀ. ಇವತ್ತ ಒಂದ್ ಹನಿನು ಬಾಯಿಗೆ ಹಚ್ಕೊಂಡಿಲ್ಲಲ್ಲಿ. ಉಂತದ್ರಾಗ ಮೂಗು ಮುಚ್ಕೊಂಡು ಗೊಮ್ಮಂತ ತಿಕ್ಕಿಗೆ ಗೊಮ್ಮ ತೆಗಿ ತೆಗಿ ಕೈ.
ಹೌದ್ ಬಿಡು, ಇನ್ನೇನ ಅಂತ ಪರಿ ಏನ ಕೆಟ್ಟ ವಾಸನೆ ಬರವಲ್ದ. ಆ, ನಾ ಏನ ಸುಳ್ಳು ಹೇಳಿಲ್ಲ ಮಾರಾಯ, ಯಾರಿಗ್ ಗೊತ್ತು ರಾತ್ರಿದು ವಾಸನೆ ಹಂಗ ಇರ್ಬೇಕದ.
ಲೇ ಲೇ ಗಿಡ್ಡಿ, ನನಗ್ ಬರೋ ಸಿಟ್ಟಿಗೆ ಇವತ್ತ ನಿನ್ನ ಉದ್ದ ಮಾಡ್ತಿದ್ನಿ. ಇವತ್ತ ನನ್ನ ಮಕ್ಕಳು ಸ್ವಸ್ತ್ಯಾರು ಬಾಳ ದಿನದ ಮೇಲೆ ನನ್ನ ಮನೆಗೆ ಬರಾಕ್ ಕುಂತಾರ ಅಂತ ಉಳ್ಕೊಂಡಿದ್ದೀ. ಇಲ್ಲಂದ್ರ ಇವತ್ತ ಕತಿನ ಬೇರೆ ಇತ್ತ.
ಅಯ್ಯ, ಎದಕತ್ತಿ ಬಿಡ, ನನಗೂ ಗುರ್ತೈತಿ ಮಗ ಸಸ್ಯಾರು ಬರ್ತಾರಂತ ಹೇಳಿ. ನಾನು ಜಗ್ಗಟ್ಟು ಹಾರಿ ಅದಾವು. ಹೋಗು, ಬಡ ಬಡ ಉಷ್ಟು ಆಳ್ ಕರ್ಕೊಂಡು ಉಂಟುಟ್ಲೆ ಹೋಗಿ ಹತ್ತಿ ಕಾಳು ಊರ್ಕೊಂಡು ಹೊತ್ತು ಮುಳುಗೋದ್ರಾಗ ಮನಿಗ್ ಬಾ.
ಏನ, ಹೊಲಕ್ ಹೋಗಿ ಹತ್ತಿ ಕಾಳು ಊರ್ಬೇಕ? ಲೇ ಹಡ್ಬಿಟ್ಟಿ ಮಗಳ, ಇವತ್ ಯಾವ ಹೊಲಕ್ಕೂ ನಾ ಹೋಗುದಿಲ್ಲ, ಹೋಗುದಿಲ್ಲ ಅಂದ್ರೆ ಹೋಗುದಿಲ್ಲ. ನನ್ನ ಮಗ ಸ್ವಸ್ತ್ಯಾರ್ ಬರಾಕ್ ಕುಂತಾರ, ಅದು ಪೂನಾದಿಂದ. ಅದಕ್ಕ ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ಗೆ ಹೋಗಿ ಅವ್ರನ್ನ ಕರ್ಕೊಂಡು ಬರ್ತಾನೆ.
ಅಲ್ಲ ಮಾರಾಯ, ಹುಬ್ಬಳ್ಳಿ ಸ್ಟೇಷನ್ಗೆ ಹೋಗೋಕ್ಕಿಂತ ಹೋಗ ನಾ ಕಾಳ್ ಮಾಡೀನಿ, ಬಡ ಬಡ ಹೋಗಿ ಅದಾಯ್ತು ಇವತ್ತ ಒಟ್ಟ ಹತ್ತಿ ಕಾಳು ಊರಿಸ್ಕೊಂಡು ಬಂದ್ಬಿಡು.
ಆತ್ ತಡ್ಲಿ ಬಾಯಿ, ಈಗೇನು ಮಾತಾಡಂಗಿಲ್ಲ ನಾನು. ರಾತ್ರಿ ಒಂದು 90 ಹಾಕೊಂಡು ಬಂದು ನಿನ್ನ ಅವಾಗ ಜವಾಬ್ ಕೊಡ್ತೀನಿ. ಈಗೇನು ಮಾತಾಡಂಗಿಲ್ಲ.
ಅಯ್ಯ ಮಾರಯ್ಯ, ಒಂಟ ಬಿಟ್ಟಿಲ್ಲ ರೀ, ನಿಲ್ರಿ. ಇವ್ಯಾಡು ತಾಯಿ ಮಗನು ಅಡಬಂದ್ರಿ ಇದ್ದಂಗ ಅದಾವು. ಇವನ್ನ ಕಟ್ಕೊಂಡು ಯವ್ವ, ಇಲ್ಲಿ ಮಟಾನು ಏಗಿ ಏಗಿ ಸಾಕಾಗೈತವ ನನಗ. ಲಕ್ಷ್ಮವ್ವ, ಆತನ ಓಟು ಹರೇವ. ರೇಣವಾರ ಬಂದ್ರನ ಇಲ್ಲ? ಎಷ್ಟೊತ್ತಿಗೆ ಹೋಗ್ತಾರಂತ ಹೊಲಕ್ಕ? ನೋಡಿಕಿನ ಇಷ್ಟೊತನ ಊರು ಉಸಾಬರಿ ತಕ್ಕೊಂಡು ಬಂದ್ಲ, ಈಗ ಮನೆ ಉಸಾಬರಿ ಮಾಡಾಕ್ ಕುಂತಾಳ. ವೀಕ್ಷಕರ, ಪ್ರತಿ ಒಂದು ವಿಡಿಯೋದಾಗೂ ಕೂಡ ನಿಮ್ಮ ಕೈ ಮುಗಿದು ಕೇಳ್ಕೊತೇನ್ರಿ, ಪ್ಲೀಸ್ ವಿಡಿಯೋಕ ಲೈಕ್ ಮಾಡ್ರಿ. ನೀವು ಒಂದ ಒಂದು ಲೈಕ್ ಮಾಡೋದ್ರಿಂದ ನಮ್ಮ ಕಾಮಿಡಿ ವಿಡಿಯೋಗಳು ಸಾಕಷ್ಟು ಜನರ ಮನಸ್ಸನ್ನ ಮುಟ್ತಾವು. ಪ್ಲೀಸ್ ಸ್ನೇಹಿತರ, ವಿಡಿಯೋ ನೋಡಿಂದ ಒಂದು ಲೈಕ್ ಮಾಡ್ರಿ. ವಿಡಿಯೋಗಳು ನಿಮಗಿಷ್ಟ ಆದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಏನಾದ್ರೂ ತಿಳಿಸೋದಿದ್ರೆ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟು ನನಗ ತುಂಬಾನೇ ಮುಖ್ಯ ಸ್ನೇಹಿತರ, ಮರೀದಂಗ ಕಮೆಂಟ್ ಮಾಡ್ರಿ.